ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ IPLನ ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ IPL points table ಅನಾಲಿಸಿಸಲ್ಲಿ ನಿನ್ನೆ ಮ್ಯಾಚ್ ಏನಾಗಿತ್ತು ಅದೊಂಥರ ಕ್ರೂಷಲ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. ಒಂಥರ ಲಕ್ನೋದವರಂತೂ almost out of the tournament ಆಗೋದು, ಎಲಿಮಿನೇಟ್ ಆಗೋಯ್ತು ಎಲ್ಲ ಟಾಪ್ 5 ಟೀಮ್ಸ್ಗಳು ಕೂಡ. ಇವಾಗ ಟಾಪ್ 5 ಟೀಮ್ಸ್ಗಳು ಮಾತ್ರ ಉಳಿದಿವೆ, ಟಾಪ್ 5 ಟೀಮ್ಸ್ಗಳು ಕೂಡ ಎಲಿಮಿನೇಟ್ ಆಗಿದೆ ಅಂತಲೇ ಹೇಳ್ಬೋದು. ಲಕ್ನೋ ಸೂಪರ್ ಜೈಂಟ್ಸ್ ಅದೇ ರೀತಿಯಾಗಿ SRHನಲ್ಲಿ ಮೇನಾಗಿ SRH ಹೋಗಬೇಕಿದ್ರೆ ಮೊದಲೇದಾಗಿ ಹೋಗಿದ್ರು, ಅವ್ರನ್ನೂ ಲಕ್ನೋ ಸೂಪರ್ ಜೈಂಟ್ಸ್ನು ಕೂಡ ತಗೊಂಡೋದ್ರು ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲದ್ರ ಬಗ್ಗೆ ಮಾತಾಡೋಣ ಅಂತ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಇದ್ರೆ ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ನಿನ್ನೆ ಮ್ಯಾಚ್ ಕಡೆ ಬರೋದಾದರೆ ಅಭಿಷೇಕ್ ಶರ್ಮಾ ಅವರಿಂದ ಕ್ಲಾಸಿ 20 ಬಾಲ್ಗೆ 53ನ 63 ರನ್ಸನ್ನು ಹೊಡೆದಿರೋದು. ಅದರಿಂದ ಮೇಜರ್ ಕಾಂಟ್ರಿಬ್ಯೂಷನ್ 200+ ರನ್ನು ಕೂಡ ಟಾರ್ಗೆಟ್ ಮಾಡಿದ್ರು ಇವರು SRH ಅವರು. ಅದು ಕೂಡ ಟ್ರಾವಿಸ್ ಹೆಡ್ ಅವರು ಇಲ್ಲದೇ ಇದ್ರು ಕೂಡ ಹೆನ್ರಿಕ್ ಕ್ಲಾಸನ್, ಅದೇ ರೀತಿ ಕುಸಲ್ ಮೆಂಡಿಸ್, ಅಭಿಷೇಕ್ ಶರ್ಮಾ ಎಲ್ಲ ಟೀಮ್ ಎಫರ್ಟ್ಸ್ಗಳಿಂದ ಒಳ್ಳೆ ಅಂದರೆ 200 ರನ್ ಹೊಡಿಲಿಕ್ಕೆ ಎಲ್ಲ ಟೀಮ್ಗಳಿಂದನೂ ಕೂಡ ಪ್ಲೇಯರ್ಸ್ಗಳಿಂದ ಕೂಡ ಸ್ವಲ್ಪ ಚಿಕ್ಕ ಚಿಕ್ಕ ಕಾಂಟ್ರಿಬ್ಯೂಷನ್ ಆದರೂ ಕೂಡ ಅಭಿಷೇಕ್ ಶರ್ಮಾ ಅವ್ರದ್ದೊಂದು ಹ್ಯೂಜ್ ಕಾಂಟ್ರಿಬ್ಯೂಷನ್ ಅಷ್ಟೇ ಬಿಟ್ಟರೆ ಆದರೂ SRH ಅಂತ ಡಾಮಿನೇಟ್ ಮಾಡೋದು 10 ಬಾಲ್ ಇರಬೇಕಾದ್ರೆ ವಿನ್ ಆಗೋಯ್ತು SRH. ಅವಾಗ ಲಕ್ನೋ ಸೂಪರ್ ಜೈಂಟ್ಸ್ ಒಂಥರ ಹೆಲ್ಮೆಟ್ ಆಗೋಯ್ತು ಅಂತಲೇ ಹೇಳ್ಬೋದಾ ಈ ಟಾಟಾ IPLನಲ್ಲಿ. 27 ಕೋಟಿ ರಿಷಬ್ ಪಂತ್ ಅವರ ಕನ್ಸಿಸ್ಟೆನ್ಸಿ ಬ್ಯಾಟಿಂಗ್ ಫಾರ್ಮ್ ನೋಡ್ತಾ ಇದ್ರೆ 13ರ ಎವರೇಜ್ ಒಂದೇ 50+ ರನ್ ಹೊಡೆದಿರೋ, ಅದು 69 ರನ್ಸ್ ಏನೋ ನನ್ನ ಪ್ರಕಾರ ಚೆನ್ನೈ ಜೊತೆ ಹೊಡೆದಿರೋ, ಅದು ಕೂಡ ಸೋತಿರೋದು, ಅದು ಕೂಡ ಬಿಲೋ 130 to 140 strike ರೇಟಲ್ಲಿ ಹೊಡೆದಿರೋದು ರಿಷಬ್ ಪಂತ್ ಅವರು. 27 ಕೋಟಿ ರೂಪಾಯಿ ಒಂಥರ ನೀರಲ್ಲಿ ಹೋಮ ಮಾಡಿದಾಗಾಯ್ತು ಸಂಜಯ್ ಗೋನ್ಕೆ ಅವರಿಗೆ. ಇದೆಲ್ಲ ಆಗಬೇಕಾಗಿದ್ದೆ ಹೋದ ಬಾರಿ ಯಾವ ರೀತಿ ರಾಹುಲ್ ಅವ್ರಿಗೆ ಮ್ಯಾಚಸ್ಗಳನ್ನು ಸೋತಾಗ ಇದು ಮಾಡಿದ್ರು, ಅದೇ ರೀತಿಯಾಗಿ ಇವಾಗ ರಿಷಬ್ ಪಂತ್ ಅವರು ಒಂಥರ ದೊಡ್ಡ ಕ್ಲಾಸ್ ಬ್ಯಾಟ್ಸ್ಮನ್ ಅಂದರೆ ಬ್ರ್ಯಾಂಡ್ ಅಂಬಾಸಿಡರ್ ಥರ ರಿಷಬ್ ಪಂತ್ ಅವ್ರನ್ನ ನೋಡ್ತಾ ಇದ್ರು. ಮೇನ್ ಆಗಿ ನಿನ್ನೆ ನಿಕೋಲಸ್ ಪೂರನ್ ಅವ್ರದ್ದು ಬ್ಯಾಟಿಂಗ್ ಇಂದ ಸ್ವಲ್ಪ ವಿನ್ ಆಗ್ಲಿಕ್ಕೆ ಆಗೋದು, ಮಾರ್ಷ್ ಅವರು, ಅದೇ ರೀತಿ ಮಾಕ್ರಮ್ ಅವರು, ಇದೆಲ್ಲ ಟೀಮ್ ಎಫರ್ಟ್ ಇಂದ ಲಕ್ನೋ ಸೂಪರ್ ಜೈಂಟ್ಸ್ ಟಾಪ್ 3 ಇಂದ ಸ್ವಲ್ಪ ರನ್ಸ್ ಸ್ಕೋರ್ ಮಾಡ್ಲಿಕ್ಕೆ ಆಗಿದ್ದು SRH ಜೊತೆಗೆ. ಇಲ್ದಿದ್ರೆ ಅವರು ಕೂಡ ಬಾಟಮ್ ಅಲ್ಲಿ ಕಚ್ಕೊಂಡು ಬಿಡ್ತಿದ್ರು ಅಂತಾನೆ ಹೇಳ್ಬೋದಾಗಿದೆ. ಕೊನೆಯಲ್ಲಿ ದಿಗ್ವಿಶ್ ರಾಥಿ ಅವ್ರ ಜೊತೆ ಅದೇ ರೀತಿ ಅಭಿಷೇಕ್ ಶರ್ಮಾ ಅವ್ರ ಜಗಳ, ಅದೊಂಥರ ಸಿಮಿಲರ್ ಏನ್ ಬೇಕು ಅವ್ರಿಗೆ ನೋಟ್ಬುಕ್ ಚಾಲೆಂಜ್ ಅಲ್ಲ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅಭಿಷೇಕ್ ಶರ್ಮಾ ಅವ್ರು ವಿಕೆಟ್ ಬಿದ್ದ ತಕ್ಷಣ ಅವರು ನೋಟ್ಬುಕ್ ಚಾಲೆಂಜ್ ಮಾಡಿದ್ದು, ಅಭಿಷೇಕ್ ಶರ್ಮಾ ಅವ್ರಿಗೆ ಸಿಟ್ಟು ಬಂದ್ಕೊಂಡು ಮಾಡಿರೋದು, ಅದೆಲ್ಲ ಒಂಥರ ಪ್ರತಿ ಮ್ಯಾಚಲ್ಲಿ ಅವ್ರದ್ದು ಒಂಥರ ಬ್ಯಾನ್ ಮಾಡುವ ಸಾಧ್ಯತೆ ಇದೆ IPL ನಿಂದ ಅಂತ ಅನ್ನಿಸ್ತಾ ಇದೆ. ಇವ್ರು ನೆಕ್ಸ್ಟ್ ಸೀಸನ್ಗೆ ನನ್ನ ಪ್ರಕಾರ ಅವೈಲೇಬಲ್ ಇರಲ್ಲ ಅಂತ ಅನ್ನಿಸ್ತಾ ಇದೆ. ಈ ರೀತಿ ಒಂಥರ ಇಲ್ಲದಿರೋ ಥರ ಸಿಮಿಲರ್ ಮಿಸ್ಟೇಕ್ಗಳನ್ನ ಮಾಡ್ತಾನೆ ಇದ್ರು BCCI ಇದನ್ನ ಪಕ್ಕ ಪರಿಗಣನೆ ಮಾಡೋದಂತೂ ಹೌದು. ಅದೇ ರೀತಿ ಪಾಯಿಂಟ್ಸ್ ಟೇಬಲ್ ಕಡೆ ಬರೋದಾದ್ರೆ ಮೇನ್ ಆಗಿ ಗುಜರಾತ್, RCB, Punjab ಇದು ಟಾಪ್ 3 ಟೀಮ್ಸ್ಗಳು 12 12 ಮ್ಯಾಚ್ಗಳನ್ನ ಆಟ ಆಡ್ಕೊಂಡು ಕ್ವಾಲಿಫೈ ಆಗಿದೆ. ಅದೇ ರೀತಿಯಾಗಿ ಇವಾಗ ಎಲಿಮಿನೇಟ್ ಆಗಿರುವಂಥ ಟೀಮ್ KKR, Lucknow, SRH, Rajasthan, ಅದೇ ರೀತಿ CSK ಈ ಟಾಪ್ 5 ಟೀಮ್ಸ್ಗಳು ಎಲಿಮಿನೇಟ್ ಆಗಿವೆ. ಇವಾಗ ಒಂದು ಸ್ಲಾಟ್ ಅಂದರೆ 4ನೇ ಸ್ಲಾಟ್ಗೆ ಕ್ವಾಲಿಫೈ ಆಗಲಿಕ್ಕೆ ಮುಂಬೈ, ಅದೇ ರೀತಿಯಾಗಿ ಡೆಲ್ಲಿ, ಎಸ್ ಇದು ಎರಡು ನಡುವೆ ಸಿಕ್ಕಾಪಟ್ಟೆ ಪೈಪೋಟಿ ಬೀಳೋದು ಅಂತ ಹೌದು. ಮುಂಬೈ 14 ಪಾಯಿಂಟ್ಸ್ಗಳ ಮೂಲಕ ಹ್ಯೂಜ್ ರನ್ ರೇಟಲ್ಲಿ ಇಲ್ಲಿವರೆಗೂ ಕೂಡ ಯಾರು ಕೂಡ ಅಷ್ಟೊಂದು ರನ್ ರೇಟಲ್ಲಿ ಇಲ್ಲ, 1.156 ರನ್ ರೇಟಲ್ಲಿ ಇರೋದು ಅಂತಲೇ ಹೇಳ್ಬೋದಾಗಿದೆ.
ಅದೇ ರೀತಿ ಡೆಲ್ಲಿ ಕ್ಯಾಪಿಟಲ್ಸ್ 13 ಪಾಯಿಂಟ್ಸ್ಗಳ ಮೂಲಕ ಸಿಕ್ಕಾಪಟ್ಟೆ ಮೈನಸ್ ರನ್ ರೇಟಲ್ಲಿದೆ. ಎಲ್ಲರದ್ದು ಕೂಡ 12 12 ಮ್ಯಾಚ್ ಆಗಿರೋದು. ನಾಳೆ ಮ್ಯಾಚಲ್ಲಿ ಗೊತ್ತಾಗುತ್ತೆ ಗೈಸ್, ಲಿಟ್ರಲಿ ನಾಳೆ ಮ್ಯಾಚಲ್ಲಿ ಯಾರು ಕ್ವಾಲಿಫೈ ಆಗ್ತಾರೆ. ನಾಳೆ ಏನಾದರೂ ಮುಂಬೈ ವಿನ್ ಆದರೆ ಈಸಿಯಾಗಿ ಕ್ವಾಲಿಫೈ ಆಗ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಆದರೂ ಕೂಡ ಮುಂಬೈಗೆ ಪಂಜಾಬ್ ಜೊತೆ ಅದೇ ರೀತಿಯಾಗಿ ಡೆಲ್ಲಿ ಜೊತೆ ಇರೋದು, ಡೆಲ್ಲಿಗೆ MI ಜೊತೆ ಅದೇ ರೀತಿ ಪಂಜಾಬ್ ಜೊತೆ ಇರೋದು, ಪಂಜಾಬ್ಗೂ ಕೂಡ ಡೆಲ್ಲಿ ಅದೇ ರೀತಿ MI ಜೊತೆ ಇರೋದು. ಇವ್ರಿವ್ರ ನಡುವೆ ಈ ಮೂರು ಟೀಮ್ಸ್ಗಳ ನಡುವೆನೇ ಎಲ್ಲ ಮ್ಯಾಚಸ್ಗಳು ಇರೋದ್ರಿಂದ ಟಾಪ್ 6 ಮ್ಯಾಚಸ್ಗಳು ಏನಿದೆ ಇವ್ರಿವ್ರ ಜೊತೆನೇ ಇರೋದ್ರಿಂದ ಪಂಜಾಬ್, ಡೆಲ್ಲಿ ಅದೇ ರೀತಿಯಾಗಿ ಮುಂಬೈ ಇದು ಮೂರಕ್ಕೂ ಕೂಡ ಸಿಕ್ಕಾಪಟ್ಟೆ ಕಷ್ಟ ಇದೆ ಅಂತಲೇ ಹೇಳ್ಬೋದಾಗಿದೆ. ಅವರ ಜೊತೆನೇ ಇರೋದ್ರಿಂದ ಎಲ್ಲ ಟಾಪ್ ಟೀಮ್ಸ್ಗಳೇ ಇರೋದ್ರಿಂದ ಇದೆಲ್ಲದ್ರ ನಡುವೆ ಕಚ್ಚಾಟ ಬಿಟ್ಕೊಂಡು ನನ್ನ ಪ್ರಕಾರ ಪಂಜಾಬ್ ಅದೇ ರೀತಿಯಾಗಿ ಮುಂಬೈ ಹೆಚ್ಚಿನದಾಗಿ ಕ್ವಾಲಿಫೈ ಆಗೋ ಸಾಧ್ಯತೆ ಇದೆ ನಂಬರ್ 3 ಅದೇ ರೀತಿ ನಂಬರ್ 4 ಸ್ಲಾಟ್ಗೆ. ನಮ್ಮ RCB ಅದೇ ರೀತಿ GT ನನ್ನ ಪ್ರಕಾರ ಸೆಮಿಫೈನಲ್ ಬೀಳುವಂಥ ಸಾಧ್ಯತೆ ಇದೆ. ಪಂಜಾಬ್ ನನ್ನ ಪ್ರಕಾರ ಟಾಪ್ 3ಯಲ್ಲೇ ಬರುವ ಸಾಧ್ಯತೆ. ಯಾಕಪ್ಪ ಅಂತ ಹೇಳಿದ್ರೆ GT ಇರುವಂಥ 2 ಮ್ಯಾಚಸ್ಗಳು ನನ್ನ ಪ್ರಕಾರ ಒಂದು CSK ಅದೇ ರೀತಿಯಾಗಿ ಲಕ್ನೋ ಜೊತೆ ಇರಬೇಕು ನನ್ನ ಪ್ರಕಾರ. ಅದೆರಡರಲ್ಲೂ ಕೂಡ ಡಾಮಿನೇಟ್ ಮಾಡ್ಕೊಂಡು ವಿಕ್ಟರಿನ ತೆಗೆದುಕೊಳ್ತಾರೆ ಅಂತ ಅನ್ನಿಸ್ತಾರೆ GT ಅವ್ರಿಗೆ. ಅದೇನು ದೊಡ್ಡ ಮ್ಯಾಟ್ರೇ ಆಗಲ್ಲ. ಯಾಕಪ್ಪ ಅಂತ ಆ ರೀತಿ ಬೆಸ್ಟ್ ಕನ್ಸಿಸ್ಟೆನ್ಸಿ ಪರ್ಫಾರ್ಮೆನ್ಸ್ ಬ್ಯಾಟಿಂಗ್ ಇದೆ, ಅದೇ ರೀತಿ ಬೌಲಿಂಗ್ ಎರಡು ಕಡೆಯಿಂದ ಒಳ್ಳೆ ಫೀಲ್ಡಲ್ಲಿ ಇರೋದ್ರಿಂದ GT ಅವರು ನನ್ನ ಪ್ರಕಾರ ಟಾಪಲ್ಲೇ ಫಿನಿಶ್ ಆಗ್ತಾರೆ. ನಮ್ಮ RCB ಇರುವಂಥ 2ಕ್ಕೆ 2 ಮ್ಯಾಚಸ್ಗಳನ್ನ ಅದೇ ರೀತಿಯಾಗಿ ಯಾವ್ಯಾವ ಜೊತೆ ಇದೆ ಅಂತ ಹೇಳಿದ್ರೆ SRH ಅದೇ ರೀತಿ ಲಕ್ನೋ ಜೊತೆ ಇರುವಂಥ 2 ಮ್ಯಾಚಸ್ಗಳನ್ನು ವಿನ್ ಆದರೆ ನಮ್ಮ RCB ಈಸಿಯಾಗಿ 21 ಪಾಯಿಂಟ್ಸ್ಗಳ ಮೂಲಕ ಸೆಕೆಂಡ್ ಸ್ಲಾಟಲ್ಲಿ ಕ್ವಾಲಿಫೈ ಆಗುತ್ತೆ. ಏನಾದರೂ ಇಲ್ಲಿ ಮುಂಬೈ ಇಂಡಿಯನ್ಸ್ ಏನಾದರೂ 4 ಇರುವಂಥ 2 ಮ್ಯಾಚಸ್ಗಳನ್ನ ಆಟ ಆಡೋದು ಕೂಡ 18 ಪಾಯಿಂಟ್ಸ್ ಆಗುತ್ತೆ. ನಮ್ಮ RCB ಒಂದು ವಿನ್ ಆದರೆ ಕ್ವಾಲಿಫೈ ಆಗುತ್ತೆ. ಪಂಜಾಬ್ ಒಂದು ಸೋಲ್ಬೇಕಾಗತ್ತೆ, ಮುಂಬೈ ಅಥವಾ ಡೆಲ್ಲಿ ಜೊತೆ ಎರಡರಲ್ಲಾದ್ರೂ ಒಂದಂತೂ ಸೋಲೇಬೇಕಾಗತ್ತೆ. ನನ್ನ ಪ್ರಕಾರ ಅವರು ಟಾಪ್ 3ಯಲ್ಲಿ ಕ್ವಾಲಿಫೈ ಆಗೋ ಸಾಧ್ಯತೆ. ಯಾಕಪ್ಪ ಅಂತ ಹೇಳಿದ್ರೆ ಪಂಜಾಬ್ ನನ್ನ ಪ್ರಕಾರ ಡೆಲ್ಲಿ ಜೊತೆ ಅಷ್ಟೊಂದು ಬಲಾಢ್ಯ ಇಲ್ಲ ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ಡೆಲ್ಲಿ ಜೊತೆ ಸೋಲುವಂತ ಸಾಧ್ಯತೆ ಇದೆ. ಮುಂಬೈ ಜೊತೆ ವಿನ್ ಆದ್ರೂ ಕೂಡ ಡೆಲ್ಲಿ ಜೊತೆ ಸೋಲುತ್ತೆ. ನನ್ನ ಪ್ರಕಾರ ಇಲ್ಲಿ ನಂಬರ್ 4 ಅಲ್ಲಿ ಮುಂಬೈ ಹೆಚ್ಚಿನದಾಗಿ ಅಂದ್ರೆ ಅಡ್ವಾಂಟೇಜ್ ಇರೋದು ಯಾಕಪ್ಪ ಅಂತ ಹೇಳಿದ್ರೆ 1 ಪಾಯಿಂಟ್ ಹೆಚ್ಚಿರೋದ್ರಿಂದ ಡೆಲ್ಲಿಗಿಂತ ಡೆಲ್ಲಿ 2ಕ್ಕೆ 2 ವಿನ್ ಆದ್ರೂ ಕೂಡ 4 ಪಾಯಿಂಟ್ 17 ಪಾಯಿಂಟ್ ಆಗುತ್ತೆ. ಮುಂಬೈ ಏನಾದರೂ 2ಕ್ಕೆ 2 ವಿನ್ ಆದ್ರೆ 18 ಪಾಯಿಂಟ್ಗಳ ಮೂಲಕ ಈಸಿಯಾಗಿ ಕ್ವಾಲಿಫೈ ಆಗ್ತಾರೆ ಅಂತಾನೆ ಹೇಳ್ಬೋದು. ರನ್ ರೇಟ್ ಮ್ಯಾಟ್ರಿಗೆ ಬರಲ್ಲ. ಏನಾದರೂ ನಾಳೆ ಮ್ಯಾಚಲ್ಲಿ ಮುಂಬೈ ಏನಾದರೂ ಇನ್ ಕೇಸ್ ಸೋತ್ರೆ ಅವಾಗ ರನ್ ರೇಟ್ ಮ್ಯಾಟ್ರ್ ಬರುತ್ತೆ. ಮುಂಬೈ ನೆಕ್ಸ್ಟ್ ಮ್ಯಾಚ್ ವಿನ್ ಆಗಿ ಅದೇ ರೀತಿಯಾಗಿ ಡೆಲ್ಲಿ ನೆಕ್ಸ್ಟ್ ಮ್ಯಾಚ್ನ ವಿನ್ ಆದರೂ ಕೂಡ ಅವಾಗ ಮುಂಬೈ ಕ್ವಾಲಿಫೈ ಆಗಿ, ಯಾಕಪ್ಪ ಅಂತ ಹೇಳಿ ಹ್ಯೂಜ್ ರನ್ ರೇಟ್ ಮತ್ತು 1 ಪಾಯಿಂಟ್ ಲೀಡಲ್ಲಿ ಇರೋದ್ರಿಂದ ಮುಂಬೈಗೆ ಒಂಥರ ಅಡ್ವಾಂಟೇಜ್ ಹೆಚ್ಚಿನದಾಗಿ ಮುಂಬೈ ಕಡೆ ಇದೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇಲ್ಲಿ ಕ್ವಾಲಿಫೈಗೆ ಹೆಚ್ಚಿನದಾಗಿ ಅಡ್ವಾಂಟೇಜ್ ಇರೋದು ಮುಂಬೈ. ಮುಂಬೈ ನಂಬರ್ 4 ಸ್ಲಾಟಲ್ಲಿ ಕ್ವಾಲಿಫೈ ಆಗತ್ತೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಉಳಿದೆಲ್ಲ ಟೀಮ್ಸ್ಗಳು ಎಲಿಮಿನೇಟ್ ಆಗಿರೋದ್ರಿಂದ ಅವ್ರದ್ದೇನು ಅಷ್ಟೊಂದು ಮ್ಯಾಟ್ರ್ ಆಗಲ್ಲ. ಇಲ್ಲಿ ಟಾಪ್ 4 ಆಗಿ ಗುಜರಾತ್, RCB, Punjab ಅದೇ ರೀತಿ MIನ ಕ್ವಾಲಿಫೈ ಆಗೋ ಸಾಧ್ಯತೆ ಇದೆ. ನಾಳೆ ಗೊತ್ತಾಗುತ್ತೆ ಏನೇನೆಲ್ಲ ಆಗತ್ತೆ ಅನ್ನೋದು. ಇದಿಷ್ಟು IPLನ ಪಾಯಿಂಟ್ಸ್ ಟೇಬಲ್ ಅನಿಸ್ ಆಯಿತು. ನಿಮಗೆ ವಿಡಿಯೋ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.